2023ರ ಚುನಾವಣಾ ಬೆನ್ನಲ್ಲೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತಮ್ಮ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆಗೊಳಿಸಿದ್ದು, ಈ ಒಂದು ಪಟ್ಟಿಯಲ್ಲಿ ಹೊಸದುರ್ಗ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಬಿ.ಜಿ.ಗೋವಿಂದಪ್ಪನವರಿಗೂ ಕೂಡ ಟಿಕೆಟ್ ಘೋಷಣೆಯಾದ ಬೆನ್ನಲ್ಲೇ ಪಟ್ಟಣದ ಸಿದ್ದೇಶ್ವರ ಸಮುದಾಯ ಭವನದಲ್ಲಿ ತಾಲೂಕು ಕುರುಬ ಸಮಾಜದ ವತಿಯಿಂದ ಮಾಧ್ಯಮ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಈ ವೇಳೆ 1999ರಿಂದ 2023ರವರೆಗೆ ತಾಲೂಕಿನಲ್ಲಿ 5 ಬಾರಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದು, 3 ಬಾರಿ ಶಾಸಕರಾಗಿ ಮತ್ತು 2 ಬಾರಿ ಮಾಜಿ ಶಾಸಕರಾಗಿ ಹಲವಾರು ಇತಿಹಾಸ ಪುಟ ಸೇರುವಂತಹ ಕೆಲಸಗಳನ್ನ ಮಾಡಿರುವಂತಹ ಬಿ.ಜಿ.ಗೋವಿಂದಪ್ಪನವರಿಗೆ ಇದು 6ನೇ ವಿಧಾನಸಭಾ ಚುನಾವಣೆಯಾಗಿತ್ತು. ಹಾಗಾಗಿ ಈ ಬಾರಿ ಇಡೀ ಕುರುಬ ಸಮಾಜ ಒಮ್ಮತದಿಂದ ಬೆಂಬಲಿಸುವ ಉದ್ದೇಶದಿಂದ ಇಂದು ಮಾಧ್ಯಮ ಸುದ್ದಿಗೋಷ್ಠಿ ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ.
2023ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಿ.ಜಿ.ಗೋವಿಂದಪ್ಪನವರ ಹೆಸರು ಮೊದಲ ಪಟ್ಟಿಯಲ್ಲಿ ಅಂತಿಮವಾಗಿ ಈಗ ಆಲ್ರೆಡಿ ಅಭ್ಯರ್ಥಿಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಾಲೂಕು ಕುರುಬರ ಸಮಾಜ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದಂಥ ಸಂದರ್ಭ. ಇದೇ ಸಂದರ್ಭದಲ್ಲಿ ತಾಲೂಕು ಕುರುಬರ ಸಂಘದ ಹಿರಿಯ ಸಮಾಜದ ಹಿರಿಯ ಮುಖಂಡರುಗಳ ಸಭೆಯನ್ನು ಇದೇ ವಿಚಾರವಾಗಿ ಕಳೆದ ತಿಂಗಳಲ್ಲಿ ಏರ್ಪಾಡು ಮಾಡಿದ್ವಿ. ಆ ಒಂದು ಸಭೆಯಲ್ಲೂ ಕೂಡ ಒಮ್ಮತದ ತೀರ್ಮಾನವನ್ನು ತಗೊಂಡು ತಾಲೂಕು ಕುರುಬರ ಸಂಘದ ಸಮಾಜದಿಂದ ಗೋವಿಂದಪ್ಪನವ್ರನ್ನ ಈ ಸರಿ ಬೆಂಬಲಿಸಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದರು. ಅದೇ ರೀತಿಯಲ್ಲಿ ಯುವಕರ ಸಭೆಯನ್ನು ಮಾಡಿದ್ವಿ. ಅವರು ಕೂಡ ಇದೇ ಸಂದರ್ಭದಲ್ಲಿ ಇಂಥ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಎಲ್ಲದಕ್ಕಿಂತ ಹೆಚ್ಚಿನಾಗಿ ನಮ್ಮ ಸೋದರ ಸಮಾಜದವರೆಲ್ಲರೂ ಕೂಡ ಗೋವಿಂದಪ್ಪನವ್ರನ್ನ ಈಗ ಶಾಸಕರನ್ನಾಗಿ ಮಾಡಲೇಬೇಕು ಅಂಥೇಳಿ ನಮ್ಮ ಬೆನ್ನಿಗೆ ನಿಂತಿದ್ದಾರೆ. ಅವರ ಎಲ್ಲರ ಒಂದು ಒತ್ತಾಸೆಯಿಂದ ನಾವು ಎಲ್ಲರ ಸಲಹೆಯನ್ನು ತಗೊಂಡು ಇವತ್ತು ತಾಲೂಕು ಕುರುಬ ಸಮಾಜ 2023ರ ಚುನಾವಣೆಗೆ ಗೋವಿಂದಪ್ಪನವ್ರನ್ನ ಒಮ್ಮತದ ಅಭ್ಯರ್ಥಿಯನ್ನಾಗಿ ಮಾಡಿ ಶಾಸಕರನ್ನಾಗಿ ಮಾಡಿ ಅವ್ರನ್ನ ವಿಧಾನಸಭೆಗೆ ಕಳಿಸ್ಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ಈ ಒಂದು ವಿಚಾರವಾಗಿ ಬರೀ ತಾಲೂಕಿನ ಕುರುಬರ ಸಮಾಜಕ್ಕೆ ಅಲ್ಲ, ಸಾಮೂಹಿಕವಾಗಿ ಸರ್ವ ಜನಾಂಗಕ್ಕೂ ಅನುಕೂಲ ಆಗುವಂಥ, ಅಭಿವೃದ್ಧಿ ಆಗುವಂಥ ನಮ್ಮ ಅಭಿವೃದ್ಧಿ ಮಾಡುವಂಥ ನಮ್ಮ ಗೋವಿಂದಪ್ಪನವರು ಈ ಸರಿ ಗೆಲ್ಲೇಬೇಕು, ಶಾಸಕರಾಗಲೇಬೇಕು ಅಂತ ತೀರ್ಮಾನದಂತೆ ನಾವು ಇವತ್ತು ಈ ಸಭೆಯನ್ನು ಏರ್ಪಾಡು ಮಾಡಿ ಈ ಸಭೆಗೆ ನಿಮ್ಮ ಮೂಲಕ ತಾಲೂಕಿನ ಜನತೆಗೆ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಈ ಒಂದು ಸಭೆಯನ್ನು ಕರೆದಿದ್ದೀವಿ.
ಸರ್, ಕ್ಯಾಮ್ರಾ ಕುರುಬ ಸಮಾಜದ ವತಿಯಿಂದ ಏನಾದರೂ ವಿಭಿನ್ನವಾಗಿ ಪ್ರಚಾರ ಮಾಡುವಂತಹ ಏನಾದರೂ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದೀರಾ ಸರ್?
ವಿಭಿನ್ನವಾದಂಥ ಪ್ರಚಾರ ಮಾಡಲೇಬೇಕಾದಂಥ ಸಂದರ್ಭ. ಯಾಕೆಂದರೆ ಒಂದು ಎಲೆಕ್ಷನ್ಗಿಂತ ಇನ್ನೊಂದು ಎಲೆಕ್ಷನ್ ಕಠಿಣವಾಗಿ ನಾವು ಮಾಡಲೇಬೇಕಾಗತ್ತೆ. ಮೊದಲೆಲ್ಲ ಸಾಮೂಹಿಕವಾಗಿ ಪ್ರಚಾರ ಮಾಡ್ತಿದ್ವಿ. ಈಗ ಪ್ರತಿ ಮನೆಗೂ ಪ್ರತಿಯೊಂದು ಮತದಾರನೂ ಭೇಟಿ ಮಾಡಬೇಕು. ನಮ್ಮ ಪಕ್ಷದ ಪ್ರಣಾಳಿಕೆ ಕಾರ್ಯಕ್ರಮಗಳು, ಪಕ್ಷದ ನಮ್ಮ ನಾಯಕರಾದಂಥ ಗೋವಿಂದಪ್ಪನವ್ರು ಮಾಡಿರ್ತಕ್ಕಂಥ ಸಮಗ್ರ ಅಭಿವೃದ್ಧಿನೂ ಕೂಡ ಪ್ರತಿಯೊಬ್ಬ ಮತದಾರರಿಗೂ ಅವರಿಗೆ ಮುಟ್ಟಿಸ್ಬೇಕು ಅನ್ನೋ ಆ ಥರ ಮಾಡಿ ಅವರ ಮನಸ್ಸನ್ನು ಗೆದ್ದು ಮಾಡಬೇಕು ಅಂತ ನಾವು ಒಂದು ಟೀಮ್ ಮಾಡ್ಕೊಂಡು ಅದು ಮಾಡಬೇಕು ಅಂದ್ಕೊಂಡಿದ್ದೀವಿ.
ಸರ್, ಇನ್ನು ಪಾಂಡುರಂಗಪ್ಪ ಕರಗ ಅವರು ಸಮಾಜ ಸೇವಕರಾಗಿ ಈ ತಾಲೂಕಿಗೆ ಇಂಟ್ರೊಡ್ಯೂಸ್ ಆದ್ರು, ಅದಾದ್ಮೇಲೆ ಪಕ್ಷೇತರ ಅಭ್ಯರ್ಥಿಯಾಗಿದ್ದಾರೆ.
ಹ್ಞೂ ಹ್ಞೂ
ಅವರು ಕೂಡ ಇದೇ ಸಮಾಜದವರು, ನಮ್ಮ ಸಮಾಜದವರು ನಮಗೆ ಬೆಂಬಲ ಇದೆ ಅಂತ ಸಾಕಷ್ಟು ವೇದಿಕೆ ಮೂಲಕ ಹೇಳ್ಕೊಳ್ತಾ ಇದ್ದಾರೆ.
ಹ್ಞೂ ಆಯಿತು, ಬೆಂಬಲ ಕೊಡ್ತೀವಿ, ಕೊಡಲ್ಲ ಅಂತ ನಾವು ಹೇಳಲ್ಲ. ಅವರೇನು ಬೇರೆ ಅಲ್ಲ, ಅವರು ಸಮಾಜ ಸೇವಕರೇ. ಆದರೆ ಈ ಸಂದರ್ಭದಲ್ಲಿ ಅವ್ರಿಗೆ ಬೇಡ ಅಂತ ನಾವು ತೀರ್ಮಾನ. ಯಾಕೆಂದರೆ ಈ ಚುನಾವಣೆಯಲ್ಲಿ ಬೇಡ ಅಂತ. ಯಾಕೆಂದರೆ ಎರಡು ದೋಣಿಯಲ್ಲಿ ಪ್ರವಾಸ ಮಾಡಿದರೆ ಯಾರು ದಡಮಟ್ಟಕ್ಕಾತ. ಅದೇ ಸಂದರ್ಭದಲ್ಲಿ ನಮ್ಮ ಒಗ್ಗಟ್ಟೇನು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಘೋಷಣೆ ಆದಂಥ ಮುತ್ಸದ್ದಿ ರಾಜಕಾರಣಿಗೆ ಇದೊಂದು ಬಾರಿ ಸಪೋರ್ಟ್ ಮಾಡೋಣ, ಮುಂದೆ ಅವರು ಸಂಘಟನೆ ಮಾಡಲಿ, ಬೆಳೀಲಿ, ಎತ್ತರವಾಗಿ ಬೆಳೀಲಿ, ನಾವು ಆಶೀರ್ವಾದ ಮಾಡ್ತೀವಿ. ಸಮಾಜ ಅವ್ರಿಗೆ ಯಾವತ್ತೂ ಆಭಾರಿಯಾಗಿರುತ್ತೆ, ಅವರಿಗೆಲ್ಲ ಆಶೀರ್ವಾದ ಮಾಡ್ತೀವಿ. ಅವರು ಕೂಡ ಮುಂದಿನ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಬೇರೆ ಸಮಾಜದವ್ರನ್ನ ಸಹಕಾರ ತಗೊಂಡು ಅಭ್ಯರ್ಥಿ ಆದರೆ ನಮ್ದು ಯಾವುದೇ ಥರದ ತೊಂದರೆ ಗೊಂದಲಗಳಿಲ್ಲ. ಎರಡು ದೋಣಿ ಪ್ರವಾಸ ಬೇಡ ಅಂತ ಅಷ್ಟೇ.
ಒಟ್ಟಾರೆ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷರಾದಂತಹ ಮಂಜುನಾಥ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಎರಡು ದೋಣಿಗಳ ಮೇಲಿನ ಪ್ರಯಾಣ ಸಮಂಜಸ ಅಲ್ಲ. ಈ ಬಾರಿಯೂ ಕೂಡ ಹಿರಿಯ ರಾಜಕಾರಣಿ, ನಮ್ಮ ಸಮುದಾಯದ ಹೆಮ್ಮೆ ಬಿ.ಜಿ.ಗೋವಿಂದಪ್ಪ. ಹಾಗಾಗಿ ಪ್ರತಿಯೊಬ್ಬರು ಬೆಂಬಲಿಸುವ ಮೂಲಕ ಗೆಲ್ಲಿಸುವಂತಹ ಹೊಣೆ ನಮ್ಗಳದ್ದಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕುರುಬ ಸಮಾಜದ ಬಂಧು ಬಾಂಧವರೆಲ್ಲರೂ ಈ ಚುನಾವಣಾ ಪ್ರಚಾರಕ್ಕೆ ಸಹಕರಿಸಬೇಕಾಗಿ ಈ ಸುದ್ದಿಗೋಷ್ಠಿಯ ಮೂಲಕ ಮನವಿ ಮಾಡಿದ್ದಾರೆ. ಈ ವೇಳೆಯಲ್ಲಿ ಸಮಾಜದ ಹಲವು ಹಿರಿಯ ಮುಖಂಡರು, ಗಣ್ಯರು, ಸಾರ್ವಜನಿಕರು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ.